ಪಿ ಒ ಕೆಯನ್ನು ನಮಗೆ ಬಿಟ್ಟುಕೊಡತಕ್ಕದ್ದು. ಭಯೋತ್ಪಾದಕತೆಯೇ ಮತ್ತು ಸಿಂಧೂ ನದಿ ನೀರು, ಇದೆರಡರಲ್ಲಿ ನಿಮ್ಮ ಆಯ್ಕೆ ಏನು ಅಂತ ಹೇಳಿ ಶಶಿ ತರೂರ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಂದಿರಾ ಗಾಂಧಿಯನ್ನ ಮೋದಿಗೆ ಹೋಲಿಸಬೇಡಿ, ಅವತ್ತಿನ ಕಾಲ ಬೇರೆ, ಇವತ್ತಿನ ಕಾಲ ಬೇರೆ, ಅವತ್ತಿನ ನಿರ್ಣಯ ಬೇರೆ, ಇವತ್ತಿನ ನಿರ್ಣಯ ಬೇರೆ. ನಾವು ಏನನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಆಪರೇಷನ್ ಸಿಂಧೂರ್ ಮಾಡಿದ್ದೆವು, ಅದು ಸಕ್ಸಸ್ ಆಗಿದೆ. ಅವರು ಒಂದು ಗುಂಡು ಹೊಡೆದ್ರೆ ನೀವು ನೂರು ಗುಂಡು ಹೊಡೆರಿ, ಬೆಂಕಿ ಉಗುಳಿ, ಹಾರ್ಡರ್ ಡೀಪರ್, ಹಾರ್ಡಾಗಿ ಹೊಡೆರಿ, ಡೀಪಾಗಿ ಹೊಡೆರಿ ಅಂತ ಹೇಳಿದ್ದಾರೆ. ಡಿಗ್ಗರ್, ಡಿಗ್ ಡಿಗ್ ಮಾಡಿ ಹೊಡೆರಿ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಈ ಹೊತ್ತಿನಲ್ಲಿ ಈ ಭಾರತದಲ್ಲಿ ಭಾರತದ ವಿರೋಧಿಗಳು ಏನಕ್ಕೇನ ಟ್ರಂಪನ್ನ ಮುಂದಿಟ್ಕೊಂಡು ಮೋದಿಯವರನ್ನು ಹಣಿಯಲೇಬೇಕು, ಇದು ಒಂದು ಅನಾಯಾಸವಾಗಿ ಸಿಕ್ಕಿದ ಅಸ್ತ್ರ ಶಸ್ತ್ರ. ಮೋದಿಯವರು ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರ ಮಾರಣ ಹೋಮ ನಡೆದಾಗ ಅದಲ್ಲೂ ಕೂಡ ರಾಜಕೀಯ ಮಾಡಲಿಕ್ಕೆ ಒಂದು ಕ್ಷೇತ್ರ ಸ ಬಹಳ ಸಮರ್ಥವಾಗಿ ಮುಂದಾಯಿತು. ಪಹಲ್ಗಾಮಿನ ದಾಳಿ ಬಿಹಾರದ ಚುನಾವಣೆಗೆ ಪೂರ್ವ ತಯಾರಿ ಮೋದಿಯವರೇ ಮಾಡಿಸಿದ್ದು. ಅಲ್ಲಿ ಏನಾಯಿತು? ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಏನು ಕತ್ತೆ ಕಾಯ್ತಾ ಇತ್ತಾ? ಭದ್ರತಾ ವೈಫಲ್ಯ, ಈ ರೀತಿಯ ಮಾತನ್ನ ಆಡಲಿಕ್ಕೆ ಶುರು ಮಾಡಿದರು. ಎಷ್ಟರ ಮಟ್ಟಿಗೆ ನಮ್ಮ ಜನಗಳು ಒಂದು ಈ ಕಾಂಗ್ರೆಸ್ಸಿನ ಇಡೀಯದಾದಂಥ ಹೊಲಸು ತಿನ್ನುವ ಕೆಲಸಕ್ಕೆ ಅವರು ಮುಂದಾಗಿದ್ದಾರೆ ಮತ್ತು ಅದು ತಿಂದ ಹೊಲಸು ಅವರಲ್ಲಿ ಹೇಗೆ ಜೆನೆಟಿಕ್ ಆಗಿ ಅದೊಂದು ಪರಂಪರೆಯಾಗಿ ಅದು ಮುಂದುವರಿತದೆ ಅಂತಂದರೆ ಅದನ್ನು ನಾವು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ. ಯಾವುದೋ ಒಂದು ಪುಡುಗೋಸಿ ಸ್ವಾಮಿ ಇವತ್ತು ಚಾನೆಲ್ನಲ್ಲಿ ಕೂತ್ಕೊಂಡು ಮಾತಾಡ್ತದೆ, ಇಂದಿರಾ ಗಾಂಧಿ ಅವತ್ತು ಎಪ್ಪತ್ತೊಂದರಲ್ಲಿ ಬಾಂಗ್ಲಾವನ್ನ ಪ್ರತ್ಯೇಕಗೊಳಿಸಿ ಒಂದು ವೀರ ಮಾತೆ, ವೀರ ಶೂರ ಧೀರೆ ಅಂತ ಆಗ್ಲಿಲ್ವೇ? ಅಟಲ್ ಬಿಹಾರಿ ವಾಜಪೇಯಿ ಅವರೇ ದುರ್ಗೆ ಅಂತಂದ್ರು. ಇವರನ್ನು ನಾವು ಯಾವ್ಯಾವುದೋ ಶಿವಾಜಿಗೆಲ್ಲ ಹೋಲಿಸಿದ್ರು. ಇವರು ಎಲ್ಲ ಮಣ್ಣಿನಲ್ಲಿ ಮಣ್ಣು ಹಾಕಿಸ್ತೇವೆ ಅನ್ನೋದೇನು ಕೆ ಚುನಾವಣೆ ಭಾಷಣವಾ? ಏನು ಆಗ್ತಿತ್ತು? ಮುಂದುವರೆದಿಬೇಕಾಗಿತ್ತು. ಟ್ರಂಪ್ ಏನು ನಮ್ಮ ದೊಡ್ಡಪ್ಪನ ಚಿಕ್ಕಪ್ಪನ? ಟ್ರಂಪ್ನ ಮಾತು ಯಾಕೆ ಕೇಳಬೇಕಿತ್ತು? ಹೋಗಿ ಹೊಡೆಬೇಕಿತ್ತು, pakistan ನಾಶ ಮಾಡಬೇಕಿತ್ತು, pakistan ವನ್ನು ತುಂಡು ಮಾಡಬೇಕಿತ್ತು, ಪಿ ಒ ಕೆಯನ್ನು ತಗೊಬಂದು ಮನೆಯೊಳಗೆ ಇಟ್ಕೋಬೇಕಿತ್ತು. ಬಡತನ ನಮಗೇನು ಹೊಸ್ತಲ್ಲ, ನಾವು ಮತ್ತೆ ಬಡತನ ಬಂದರೂ ಸಹಿಸ್ತೇವೆ. ಇದೇ ದರಿದ್ರ ನಾಲ್ಗೆಗಳು ಹೇಳ್ತವೆ ನಾಳೆ, ಏನು ಯುದ್ಧ ಮಾಡಿ ಕಡ್ದಾಕಿದ್ದೇನೋ, pakistan ಒಂದು ನಾಲ್ಕು ತುಂಡು ಮಾಡಿದ ತಕ್ಷಣ ಎಲ್ಲ ಮುಗಿದೋಯ್ತೆ, ಪಾ ಪಿ ಒ ಕೆ ಕೈ ಸಿಕ್ಕಿದ ತಕ್ಷಣ ಭಾರತ ಸಂಪೂರ್ಣ ಸಮೃದ್ಧವಾಗೋಯ್ತೆ.
ಇದನ್ನೆಲ್ಲ ಮಾಡಿದ್ದು ಮೋದಿಯವರು ಕೇವಲ ಚುನಾವಣೆಗಾಗಿ. ಅವತ್ತಿಡೀ ವಿಶ್ವವೇ ಹೇಳಿತ್ತು, pakistan ಬಂದು ಕಾಲಿಗೆ ಬಿತ್ತು, ಕದನ ವಿರಾಮ ಮಾಡೋಣ ಅಂತ. ಆದರೆ ಇವರು ಮಾಡಿಲ್ಲ. ಯಾಕೆ ಹೇಳಿ? ಇವರಿಗೆ ಯುದ್ಧ ಮಾಡಿ ಪೌರುಷ ಐವತ್ತಾರು ಇಂಚು ತೋರಿಸ್ಬೇಕು, ಮತ್ತೆ ನಾಳೆ ಈ ಚುನಾವಣೆಯಲ್ಲಿ ನಾನು ನೋಡಿ pakistan ವನ್ನು ಹೊಡೆದಿದ್ದೇನೆ ಅಂತ ಹೇಳಬೇಕು. ಈ ಥರ ಮಾಡಲಿಕ್ಕೆ ಅವರು ಯುದ್ಧ ಮಾಡಿ ಇಡೀ ದೇಶದ ಆರ್ಥಿಕತೆಯನ್ನು ಹಾಳು ಮಾಡಿದರು. ನಮಗೆ ಪೆಟ್ರೋಲ್ ರೇಟ್ ಜಾಸ್ತಿ, ದಿನಸಿ ರೇಟ್ ಜಾಸ್ತಿ, ಇನ್ನೊಂದು ಜಾಸ್ತಿ, ಮಗದೊಂದು ಜಾಸ್ತಿ. ಇದೇ ನಾಲ್ಗೆಗಳು ಬೊಗಳ್ತವೆ, ಇದೇ ಸ್ವಾಮಿಗಳು ಬೊಗಳ್ತವೆ. ಇವರ ಕೌಪಿನ ಗಟ್ಟಿ ಇಲ್ಲ, ಇವರ ಮಠ ಗಟ್ಟಿ ಇಲ್ಲ, ಇವರಿಗೆ ಭಾರತದ ಸಂಸ್ಕೃತಿಯನ್ನು ಬೆಳೆಸಬೇಕು ಅಂತಿಲ್ಲ. ಇವರು ರಾಜಕೀಯ ಮಾಡ್ತಾರೆ, ಇವರು ಅಡ್ಡದಾರಿಯಲ್ಲಿ ದುಡ್ಡು ಮಾಡ್ತಾರೆ, ಇವರು ಮಠದಲ್ಲಿ ಐಷಾರಾಮಿ ಜೀವನವನ್ನು ಮಾಡ್ತಾರೆ, ಇವರಿಗೆ ಬೆಂಜ್ ಕಾರ್ ಬೇಕು. ಬಂದು ಟಿ ವಿಯಲ್ಲಿ ಕೂತ್ಕೊಂಡು ಮೋದಿಯವರಿಗೆ ಮಾತಾಡ್ತವೆ. ಏನಂತ ಭಾವಿಸಿದಿರಿ? ಏನಂತ ಭಾವಿಸಿದಿರಿ? ಏನು ದೇಶವನ್ನು ಆಳೋದು ಅಂದ್ರೆ ಅಷ್ಟು ಸುಲಭನ? ಇದೇ ಇಂದಿರಾ ಗಾಂಧಿನ ದುರ್ಗೆ ಅಂತ ಒಪ್ಪಿಕೊಳ್ಳುವರು ಎಮರ್ಜೆನ್ಸಿಯನ್ನು ಒಪ್ಕೊಳ್ತೀರಾ? ಇಡೀ ರಾಷ್ಟ್ರಪತಿ ಭವನ ಮತ್ತು ರಾಜ್ಯಪಾಲರ ಭವನವನ್ನು ಇಟ್ಕೊಂಡು ಇಡೀ ದೇಶದಲ್ಲಿ ಚುನಾಯಿತ ಸರ್ಕಾರವನ್ನು ಬರ್ಬಾದ್ ಮಾಡಿದ್ರಲ್ಲ, ಅದನ್ನು ಒಪ್ಕೊಳ್ತೀರಾ? ಆಯಿತು, ಬಾಂಗ್ಲಾವನ್ನ ಸಪರೇಟ್ ಮಾಡಿ ಕಡ್ದಾಕಿದ್ದೇನು? ಇವತ್ತು ಬಾಂಗ್ಲಾ ಒಂದು ಒಂದು ಕಡೆ ಕಾ pakistan ಇರಿತದೆ, ಇನ್ನೊಂದು ಕಡೆ ಬಾಂಗ್ಲಾ ಇಳಿತಾ ಇದೆ. ಶತ್ರುಗಳನ್ನು ಜಾಸ್ತಿ ಮಾಡ್ಕೊಂಡೆವು. ಇವತ್ತು ಒಂದು ಅಂಕಿಅಂಶದ ಪ್ರಕಾರ ಇದೇ ಬೆಂಗಳೂರಿನಲ್ಲಿ ಇಪ್ಪತ್ತು ಮೂವತ್ತು ಲಕ್ಷ ಜನ ಬಾಂಗ್ಲಾ ನುಸುಳುಕೋರರಿದ್ದಾರೆ. ಬಾಂಗ್ಲಾ ಸಪರೇಟ್ ಆದರ ಹಣೆ ಬರ ಇದು. pakistan ನಾಲ್ಕಾದ ತಕ್ಷಣ ಭಾರತಕ್ಕೇನು ಕಿರೀಟ ಬರುವುದಿಲ್ಲ. ಮೋದಿ ಅವರು ಹೇಳಿದ್ದೇನು? pakistan ದ ಹೆಸರು ಕೂಡ ತೆಗೆದಿಲ್ಲ ಅವರು. ಅವರು ಹೇಳಿದ್ದಿಷ್ಟೇ, ಚುನಾವಣಾ ಭಾಷಣ ಅಲ್ಲ ಅದು. ಮತ್ತೆ ಮತ್ತೆ ನಾನು ಅದನ್ನು ಹೇಳ್ತಾ ಇದ್ದೇನೆ. ಬಿಹಾರದಲ್ಲಿ ಅದು ಪಂಚ ಇದು ಏನು ನಮ್ಮ ಇಡೀ ಪಂಚಾಯತ್ ರಾಜ್ಯದ ಒಂದು ಮೊದಲೇ ನಿಗದಿತವಾದಂಥ ಒಂದು ಕಾರ್ಯಕ್ರಮ ಅದು. ಎಲೆಕ್ಷನ್ ಘೋಷಣೆ ಆಗಲಿಲ್ಲ, ಎಲೆಕ್ಷನ್ ಭಾಷಣ ಮಾಡಲಿಕ್ಕೆ. ಎಲೆಕ್ಷನ್ ಭಾಷಣಕ್ಕಷ್ಟೇ ಸೀಮಿತವೇ ಅಂತ ಕೇಳ್ತಾರೆ ಈ ಸ್ವಾಮೀಜಿ. ಯಾವ ನೈತಿಕತೆ ಇದೆ ಅಂತ, ಯಾವ ನೈತಿಕತೆಯನ್ನು ಇಟ್ಕೊಂಡು ಮಾತಾಡ್ತಿದ್ರಿ? ಈ ಸ್ವಾಮೀಜಿಗಳು, ಮಠಗಳು ಇವರೆಲ್ಲ ಸಾತ್ವಿಕರಾಗಿದ್ದಿದ್ರೆ, ಶುದ್ಧವಾಗಿದ್ದಿದ್ರೆ, ಮಾದರಿಯಾಗಿದ್ದಿದ್ರೆ ಈ ಸಮಾಜ ಇಂಥ ಅಧೋಗತಿ ಬರ್ತಿರ್ಲಿಲ್ಲ. ಸನಾತನ ಧರ್ಮ ಇವತ್ತು ಕಂಪ್ಲೀಟು ನಾಶದ ಹಂತಕ್ಕೆ ಬಂದು ಕೂತಿದೆಯಲ್ಲ. ಕರ್ನಾಟಕದ ಸರ್ಕಾರದ ಆಡಳಿತವನ್ನ ಇವರು ಒಪ್ಕೊಬಿಡ್ತಾರಾ? ಏನು ಇವತ್ತು ಸ ಇಡೀ ದೇಶದ ಆಡಳಿತ ಮಾಡೋದು ಅಂತಂದ್ರೆ ಭಾರತ ಯಾವ ಸ್ಟೆಪ್ಪನ್ನು ಕೂಡ ಯಾವ ಹೊತ್ತಿನಲ್ಲೂ ಇಟ್ಬಿಡ್ಬೋದೇನು? ಟ್ರಂಪ್ ನಿನ್ನೆ ಮಾಡಿದ್ದು ಅಪರಾಧ ಮಾಡಿದ್ದಾರೆ. ಟ್ರಂಪ್ನ ಅಪರಾಧದಿಂದ ಇವತ್ತು ಮೋದಿಯವರಿಗೂ ಅವಮಾನಕಾರಕವಾದಂಥ ಸವಾಲುಗಳು ಎದುರಾಗಿದ್ದಾವೆ.
ನಿನ್ನೆ ಟ್ರಂಪ್ ಫಸ್ಟ್ ಮಾಡಿದಾಗ, ಈಗ ನಾವೇನು ಇಡೀ ಜಾಗತಿಕ ಶಾಂತಿಯನ್ನು ಬಯಸ್ತೇವೆ, ಹೌದಲ್ಲ? ಇದೇ ರಷ್ಯಾ ಮತ್ತು ಉಕ್ರೇನ್ನ ಯುದ್ಧ ಸಂದರ್ಭದಲ್ಲಿ ಮೋದಿಯವರೇ ನಿರ್ಣಾಯಕವಾಗಿ ಮಾತಾಡಿದರು. ಮಾತಾಡಬೇಕು ಅಂತ ಬಯಸಿದೆವು ನಾವು, ಶಾಂತಿಗೆ ಅವರು ಸಂಧಾನ ಮಾಡಬೇಕು ಅಂತ ಬಯಸಿದೆವು. ಒಂದು ರಷ್ಯಾ ಉಕ್ರೇನ್ನ ವಾರಿನ ಪರಿಣಾಮ ಭಾರತದ ಮೇಲೆ ಎಷ್ಟಾಯಿತು ಅದನ್ನು ನಾವು ಯೋಚನೆ ಮಾಡಬೇಕಲ್ಲ. ಇವತ್ತು ಜಗತ್ತೇ ಒಂದು ಹಳ್ಳಿ, ಗ್ಲೋಬಲೈಸೇಷನ್, ಗ್ಲೋಬಲ್ ವಿಲೇಜ್ ಅಂತ ಕರಿತೇವೆ. ಇವತ್ತು ಅಮೆರಿಕ ಬೇರೆ ದೇಶದ ಮೇಲೆ ಹೋಗಿ ಯುದ್ಧ ಸಾರಿದ್ರು ಅದರ ಪಾರ್ಶ್ವ ಪರಿಣಾಮ ನಮಗಾಗತ್ತೆ. ಇವತ್ತು ಭಾರತ ಸ್ವತಂತ್ರವಾಗಿ ನಾನು ಏನು ಬೇಕಾದ್ರೂ ಮಾಡ್ತೇನೆ ಅಂತ ಹೊರಡುವ ಸ್ಥಿತಿಯಲ್ಲಿ ಇಲ್ಲ. ಅದಕ್ಕೊಂದು ವಿಶ್ವದ ಧರ್ಮ ಅಂತಿದೆ, ಒಂದು ಇಂಟರ್ನ್ಯಾಷನಲ್ ಫೋರಮ್ ಅಂತಿದೆ, ವರ್ಲ್ಡ್ ಬ್ಯಾಂಕ್ ಅಂತಿದೆ, ಅಲ್ಲಿ ಒಂದು ವಿಶ್ವ ಶಾಂತಿಗೆ ಸಂಬಂಧಪಟ್ಟಂತ ಒಂದು ಯುನೆಸ್ಕೋ ಅಂತಿದೆ, ಎಲ್ಲವೂ ಇದೆಯಲ್ಲ. ಅದೆಲ್ಲದರ ಒಂದು ಇತಿಮಿತಿಯೊಳಗಡೆ ಇವತ್ತು ಬದುಕಬೇಕಾದಂಥ ಪರಿಸ್ಥಿತಿ. ಇವತ್ತು ಇದೇ ಸಿಂಧ್ ಟ್ರೀಟಿಯನ್ನ ಏಕಾಏಕಿ ನಾವು ಸರಿಯಾದ ಸಾಕ್ಷ್ಯ, ಆಧಾರ, ಸಂಪೂರ್ಣವಾದ ವ್ಯವಸ್ಥೆ ಮಾಡ್ಕೊಳ್ಳದೇನೆ ನಾವು ಇವತ್ತೇನಾದರೂ ಅದನ್ನು ಮುಟ್ಲಿಕ್ಕೆ ಹೊರಟಿದ್ದಿದ್ರೆ ವರ್ಲ್ಡ್ ಬ್ಯಾಂಕ್ ನೇರವಾಗಿ ಬರ್ತಿತ್ತು. ಇವತ್ತು ಯಾಕೆ ಬಂದಿಲ್ಲ? ಅದು ಸಾಧನೆ ಅಲ್ವಾ? ಇದೇ ವಿಡಿಯೋದ ನಂತರ ನಿಮ್ಗೆ ಇನ್ನೊಂದು ವಿಡಿಯೋವನ್ನು ಮಾಡ್ತೇನೆ, ನೀವು ಈಗಾಗಲೇ ನೋಡಿರ್ಬೋದು. ಇಡೀ ಡಿಫೆನ್ಸು ಮೂರು ದಳಗಳು ಸೇರಿ ನಾಲ್ಕು ದಿನದಲ್ಲಿ ಆಪರೇಷನ್ ಸಿಂಧೂರ್ ನಾವು ಏನು ಮಾಡಿದ್ದೇವೆ ಅನ್ನೋದನ್ನ ಜಗತ್ತಿನ ಮುಂದೆ ಸಚಿತ್ರವಾಗಿಟ್ರು. ಸಾಧನೆ ಅಲ್ವಾ ಅದು? ಇನ್ನೂರಕ್ಕೂ ಹೆಚ್ಚು ಟೆರರಿಸ್ಟ್ಗಳನ್ನ ನಾಮಾವಶೇಷ ಮಾಡಿದ್ದೇವೆ, ಸಾಧನೆ ಅಲ್ವಾ? ಈ ಇಡೀ ಪಿ ಒ ಕೆಯಲ್ಲಿರುವಂಥ, ಲಾಹೋರ್ನಲ್ಲಿರುವಂಥ, ರಾವಲ್ಪಿಂಡಿಯಲ್ಲಿರುವಂಥ ಎಲ್ಲ ಬದ್ ಇದರ ಏನು ಭಯೋತ್ಪಾದಕರ ನೆಲೆಗಳನ್ನು ಪಾಯಿಂಟ್ ಔಟ್ ಮಾಡಿ ಹೊಡೆದಾಕಿದ್ದೇವೆ, ಇದು ಸಾಧನೆ ಅಲ್ವಾ? ಮೋದಿ ಅವರು ಏನು ಹೇಳಿದ್ರು? ನಾವು ಭಯೋತ್ಪಾದಕರನ್ನ ಮತ್ತು ಭಯೋತ್ಪಾದಕರನ್ನ ಪ್ರಾಯೋಜಿಸುವವರನ್ನ, ಸಾಕುವವರನ್ನ, ಸಲಹುವವರನ್ನ ಮಗ್ಗಲು ಮುರಿತೇವೆ, ಮಣ್ಣಿನಲ್ಲಿ ಮಣ್ಣಾಗಿಸ್ತೇವೆ ಅಂತ. ಇವತ್ತು ಪಾ ಪಾಕಿಸ್ತಾನದ ಪರಿಸ್ಥಿತಿ ಅದೇ ಆಗಿದೆ. pakistan ಇವತ್ತು ಕಾಲಿಡಿದಿದೆ. ಟ್ರಂಪ್ ಹೇಳಿದ್ರು ಅಂತ ಮಾಡಲಿಲ್ಲ, ಟ್ರಂಪ್ನ ಮಧ್ಯಸ್ಥಿಕೆಯನ್ನು ಒಪ್ಪಲೂ ಇಲ್ಲ. ನೇರವಾಗಿ pakistan ಮಾತಾಡಿದ್ರೆ ಮಾತ್ರ ಅಂತ ಹೇಳಿದ್ದು ಮೋದಿ. pakistan ಬಂತು, ಮಾತಾಡಿದ್ರು, ಎರಡು ಸೇನೆಯ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ಆಯಿತು, ಡಿ ಜೆ ಎಮ್ ಒ ಅವೆಲ್ಲ ಆದ ನಂತರ ಅಲ್ಲಿ ಆದದ್ದೇನು? ಟ್ರಂಪ್ ಮಾಡಿದಂಥ ಒಂದು ಹೊಲಸು ತಿನ್ನುವ ಕೆಲಸ. ಅಂತಾರಾಷ್ಟ್ರೀಯ ಮಟ್ಟದ ರಾಜಕೀಯದ ಅನುಭವ ಇದ್ದಂಥವ್ರು ಗೊತ್ತಾಗ್ತದೆ, ಈ ಸ್ವಾಮೀಜಿಗಳಿಗೆ ಅವೆಲ್ಲ ಗೊತ್ತಾಗುದಿಲ್ಲ. ಹೋಗು ಹೊಡೆ, ಪಕ್ಕದ ಮನೆಯವನು ಯಾರೋ ಬಂದು ಎರಡು ಬಾರಿಸದ, ಆದ್ರಿಂದ ಹೋಗ ಅವನನ್ನು ಹೊಡೆದು ಬಡ್ದು ಉಳಿಸ್ಬಿಡು ಅಂತ.
ಏನಂತ ಭಾವಿಸಿದ್ದಾರೆ ಇವರೆಲ್ಲ? ಇದೇ ಟ್ರಂಪು ಪುಟಿನ್ಗೆ ಹೇಳ್ತಾರೆ, ನೋಡಿ ಶಾಂತಿ ಮಾಡ್ಕೊಳ್ಳಿ, ಕದನ ವಿರಾಮ ಮಾಡಿ, ಇದೇ ಸ್ಯಾಟರ್ಡೆ ಗಡುವು. ಟ್ರಂಪ್ ನನಗೆ ಸ್ವಲ್ಪ ಸಮಯ ಬೇಕು ಅಂತಾರೆ. ಆಗ್ಲಿಲ್ಲ. ಹಿಂದೆ ನಿಮಗೊಂದು ಗೊತ್ತು ಈ ಟ್ರಂಪ್ನ ವ್ಯವಹಾರ ಏನು ಅಂತ. ಉಕ್ರೇನಿನ ಅಧ್ಯಕ್ಷರಿಗೆ ಮಾತಾಡ್ಲಿಕ್ಕೆ ಹೋದಾಗ ತಪರಾಕಿ ಕೊಟ್ಟಾಗ ಮಾತಾಡಿ ಅವ್ರು ಎಲ್ಲ ಎದ್ದೋದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಮುಖಕ್ಕೆ ಮಂಗಳಾರತಿ ಮಾಡೋದ್ರು ಟ್ರಂಪಿಂದು. ಇದೇ ಟ್ರಂಪ್ ಪುಟಿನ್ಗೂ ಅದನ್ನು ಮಾಡ್ಲಿಕ್ಕೆ ಹೊರಟ್ರು, ಆಗ್ಲಿಲ್ಲ. ಕೊನೆಗೆ ಇಲ್ಲಿ pakistan I M ಎಫ್ನ ಹಣ ಬೇಕಿತ್ತು pakistan ಕ್ಕೆ, ಆ ಹಣ ಕೊಡು, ಇದು ಯುದ್ಧ ಮುಂದುವರಿಸಿದರೆ ನಿಮಗೆ ಆ ಹಣ ಕೊಡಲಿಕ್ಕೆ ಬಿಡುವುದಿಲ್ಲ ಅಂತ ಟ್ರಂಪ್ ಧಮಕಿ ಹಾಕಿದ್ರು. ಆಮೇಲೆ pakistan ದ ಮೂಲಕವೇ ಭಾರತಕ್ಕೆ ಬಂದು ಭಾರತದಕ್ಕೆ ಕಾಲಿಡಿಲಿಕ್ಕೆ ಬಂದರು. ಶರೀಫ್ ಇವತ್ತು ಭಯಂಕರ ನಾನೇ ಗೆದ್ದೆ ಅಂತ ಹೇಳ್ಬೋದು. ಇಡೀ ಚಿತ್ರವನ್ನ ಚಿತ್ರಣವನ್ನ ನಮ್ಮ ಸೈನ್ಯ ಕಣ್ಣು ಮುಂದೆ ಇಟ್ಟಿದ್ದೆ, ಅದನ್ನು ಒಪ್ಪುದಿಲ್ವಾ? ಅದು ಫೇಕಾ? ಅದು ಸುಳ್ಳ? ಅಂದ್ರೆ ಸೈನ್ಯದ ಆತ್ಮಸ್ಥೈರ್ಯವನ್ನು ಕಡೆಗೆಣಿಸ್ತೀರಾ ನೀವು? ರಾಜತಾಂತ್ರಿಕವಾಗಿ ಇಲ್ಲಿವರೆಗೆ ಮಾದ ಮೋದಿ ಮಾಡಿದ್ದು ಸರಿ ಇಲ್ವಾ? ತ್ರೀ ಸೆವೆಂಟಿಯನ್ನು ಅಬ್ರಿಗೇಷನ್ ಮಾಡಿ ಸರಿ ಇಲ್ವಾ? ತ್ರಿಬಲ್ ತಲಾಕ್ ತೆಗೆದು ಸರಿ ಇಲ್ವಾ? ಒಂದೇ ಒಂದು ಭ್ರಷ್ಟಾಚಾರದ ಚುಕ್ಕೆ ಇಲ್ಲದೇನೆ ಆಡಳಿತ ಮಾಡಿದ್ರಲ್ಲ ಹತ್ತು ವರ್ಷ, ಅದಿಲ್ವಾ? ಏಳ್ನೂರು ಡ್ರೋನ್ ಬಂತಲ್ಲ, ಅದನ್ನ ಇಡೀ ಡಿಫೆನ್ಸ್, ನಮ್ಮ ಏರ್ ಡಿಫೆನ್ಸ್ ಸರಿಯಾಗಿ ಇದು ಮಾಡಿತ್ತಲ್ಲ ಹತ್ತು ವರ್ಷದಲ್ಲಿ, ನಮ್ಮ ಬಲಾಬಲ ಏನು ಅಂತ ಗೊತ್ತಾಯ್ತು, ಅದು ಸರಿ ಇಲ್ವಾ? ಇಡೀ ಚೈನಾದ military ಯ ಪ್ರೊಡಕ್ಷನ್ನೇ ಅದು ಚೈನಾ ಸೆಟ್ಟು ಅನ್ನುವ ಮಟ್ಟಕ್ಕೆ, ವ್ಯಂಗ್ಯ ಮಾಡುವ ಮಟ್ಟಕ್ಕೆ ಅದನ್ನು ತಂದು ಉಳಿಸಿದ್ರು ಈ ನಾಲ್ಕು ದಿನದ ಆಪರೇಷನ್ ಸಿಂಧೂರ್ನಲ್ಲಿ. ಅದು ಸಾಧನೆ ಅಲ್ವಾ ಅದು? ಇಡೀ ಮಸೂದ್ ಇವತ್ತು ಹೇಳ್ತಾರೆ, ನಾನು ಯಾಕಿನ್ನು ಬದುಕಬೇಕು, ನನ್ನ ಕುಟುಂಬ, ನನ್ನ ಇಡೀ ಮಾಸ್ಟರ್ ಮೈಂಡ್ಗಳೇ ಹೋದ್ರಲ್ಲ, ನಾನು ಯಾಕೆ ಬದುಕಬೇಕು ಅಂತ ಹೇಳಿದ್ದು ಇವತ್ತು ರಿಪೋರ್ಟ್ ಆಗಿದೆ, ಅದು ಸಾಧನೆ ಅಲ್ವಾ? ಅನ್ನೋನ್ ಶೂಟರ್ಸ್ ಮೂವತ್ತು ಜನರನ್ನ pakistan ದಲ್ಲಿ ಹೊಡೆದುಳಿಸಿದ್ರಲ್ಲ, ಅದು ಸಾಧನೆ ಅಲ್ವಾ? ಇವತ್ತು ಒಬ್ಬ ಎರಡು ಮಹಿಳಾ ಮಣಿಗಳು ಪಿ ಒ ಕೆ ಆಪರೇಷನ್ ಸಿಂಧೂರ್ನಲ್ಲಿ ಎದುರುಗಡೆ ನಿಂತು ತಮ್ಮ ಶೌರ್ಯ ಸಾಹಸವನ್ನ ಪ್ರದರ್ಶನ ಮಾಡಿದ್ರಲ್ಲ, ಅಂತ ಹೆಣ್ಮಕ್ಕಳ ಬೇಟಿ ಬಚಾವೋ ಬೇಟಿ ಪಡಾವೋ, ಅದು ಸಾಧನೆ ಅಲ್ವಾ ಅದು? ಟ್ರಂಪ್ ಹೇಳಿದ್ದನ್ನ ಯಾರು ಕೇಳಿದ್ದು ಅಂತ ನೀವು ಹೆಂಗೆ ಹೇಳ್ತೀರಿ? ಟ್ರಂಪ್ ಏನು ಮಾಡಿದ್ರು? ಪುಟಿನ್ ಅಂತೂ ಕೇಳಲಿಲ್ಲ, ಇಲ್ಲಿ ಮಾ ಭಾರತಕ್ಕೆ ಕೈ ಹಾಕಿದ್ರು, ಅಲ್ಲೂ ವರ್ಕೌಟ್ ಆಗಿಲ್ಲ, pakistan ದ ಮೂಲಕ ಹೇಳಿಸಿದ್ರು. ಆವಾಗ ಇಟ್ಟದ್ದೇನು? ಅದೆಲ್ಲವೂ ಬಂದಿದೆ, ಈಗ ಏನು ಗುಟ್ಟಾಗುಳ್ದಿಲ್ಲ. pakistan ನಮ್ಮಲ್ಲಿ ಕೇಳಬೇಕು, ನಮ್ಮ ಷರತ್ತನ್ನು ಒಪ್ಪಬೇಕು, ನಮ್ಮ ಷರತ್ತನ್ನು ಒಪ್ಪಿದರೆ ನಾವು ಕದನ ವಿರಾಮ ಮಾಡ್ತೇವೆ, ನಮಗೂ ಯುದ್ಧ ಮಾಡೋದು ನಮ್ಮ ಉದ್ದೇಶ ಅಲ್ಲ, ನಾವೇನು ಕಾಲ್ ಕೆರೆದು ಯುದ್ಧಕ್ಕೆ ಹೋದವರಲ್ಲ, ಯುದ್ಧ ಅಂತ ಹೆಸರು ಇಟ್ಟಿಲ್ಲ.
ಭಯೋತ್ಪಾದಕರ ಭಯೋತ್ಪಾದಕರ ಸಾಕುವವರ, ಭಯೋತ್ಪಾದಕರ ನೆಲೆಗಳ ಇತ್ಯಾದಿಗಳ ಮೇಲೆ ನಮ್ಮ ದಾಳಿ. ಅದನ್ನೇ ಸರಿಯಾಗಿ ಮಾಡಿದ್ದು. ಕೊನೆಗೂ ಏನು, ನಮ್ಮ ಸಾರ್ವಜನಿಕರ ನೆಲೆಗಳ ಮೇಲೆ, ನಮ್ಮ ಅಮಾಯಕರ ಮೇಲೆ, ನಮ್ಮ ಮಂದಿರದ ಮೇಲೆ, ನಮ್ಮ ಶಾಲಾ ಕಾಲೇಜುಗಳ ಮೇಲೆ, ನಮ್ಮ ಸಿಟಿಗಳ ಮೇಲೆ ನೀವು ಟಾರ್ಗೆಟ್ ಮಾಡಿ ನಾನ್ನೂರು, ಐನೂರು, ಆರುನೂರು ಡ್ರೋನು, ಕ್ಷಿಪಣಿ, ಮಿಸೈಲು ಬಿಟ್ಟಾಗ ಅದರ ಮೂಲ ಎಲ್ಲಿಂದ ಬಂತು? ಅದು ಪಾಕಿಸ್ತಾನದ ಸೇನಾ ನೆಲೆಗಳಿಂದ ಬಂತು. ಆವಾಗ ಟಾರ್ಗೆಟ್ ಮಾಡಿದ್ದು, ಅದನ್ನು ಹೊಡೆದದ್ದು. ಪಾಕಿಸ್ತಾನದ ಒಳಗೋಗಿ ಹೊಡೆದಿದ್ದೇವೆ ರೀ. ಯು ಪಿ ಎ ಗೌರ್ಮೆಂಟಲ್ಲಿ ಇದೇ ಸ್ವಾಮೀಜಿ ಕೇಳ್ತೇನೆ ನಾನು, ಅಥವಾ ಅಂಥ ದರಿದ್ರ ಬುದ್ಧಿ ಕೇಳ್ತೇನೆ, ಕಾಂಗ್ರೆಸ್ಸಿಗವ್ರಿಗೆ ಕೇಳ್ತೇನೆ, ಈ ಎಡಪಂಥಿಯವ್ರಿಗೆ ಕೇಳ್ತೇನೆ, ಈ ಪ್ರೋಗ್ರೆಸಿವ್ ಥಿಂಕರ್ಸ್ ಕೇಳ್ತೇನೆ, ಬರ್ಕಾ ಬುರ್ಕಾ ದತ್ತಂತ ಕೊಟ್ಟಿ ದೇಶದ್ರೋಹಿ ಪತ್ರಕರ್ತರಿಗೂ ಕೇಳ್ತೇನೆ. ಯು ಪಿ ಎ ಗೌರ್ಮೆಂಟಲ್ಲಿ ಸಾವಿರಾರು ಜನರ ಮಾರಣ ಹೋಮ ಆಯಿತು. ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಅದು ಒಂದೇ ತಗೊಳ್ಳಿ. ಇಡೀ ಸೈನ್ಯ ಕೇಳಿತ್ತು ನಮಗೆ ಅವಕಾಶ ಕೊಡಿ, ಬಗ್ಗು ಬಡ್ದು ಬರ್ತೇವೆ ಅಂತ. ಏನ್ ಮಾಡಿತ್ತು ಕಾಂಗ್ರೆಸ್ ಸರ್ಕಾರ? ಏನ್ ಮಾಡಿತ್ತು? ಒಂದು ಪತ್ರ ಬರೆದು ಸುಮ್ಮನೆ ಉಳಿತಲ್ಲ ಆಗ ಮಾತಾಡಿದ್ರ ಯಾರಾದರೂ? ಅಂದ್ರೆ ಇಷ್ಟು ಪ ಒಂದು ಇದರ ಬಗ್ಗೆ ಏನು ಭಯೋತ್ಪಾದಕರ ವಿರುದ್ಧವಾಗಿ ಮಾಡಿದ ಹೋರಾಟದ ಬಗ್ಗೆ ಕಿಂಚಿತ್ತು ಅದನ್ನು ವ್ಯವಧಾನದಿಂದ ನೋಡುವ ಒಂದು ಸಂಯಮ ಇಲ್ಲ ಅಂತಾದ್ರೆ, ಇದೇ ಟ್ರಂಪ್ ಮಾಡಿದ ತಪ್ಪೇನು? ಆವಾಗ ನಿನ್ನೆ ಆದದ್ದು ಮಾತುಕತೆ ಏನು? pakistan ಮಾತಾಡಬೇಕು, pakistan ನಮಗೆ ಮಂಡಿಯೂರ್ಬೇಕು, pakistan ನಾವು ಯುದ್ಧ ಮಾಡೋದಿಲ್ಲ ಅಂತ ಒಪ್ಕೋಬೇಕು, ನಮ್ಮ ಷರತ್ತನ್ನು ಒಪ್ಪಬೇಕು, ನಾವಾಗ ಒಪ್ಪುತ್ತೇವೆ, ಕದನ ವಿರಾಮವನ್ನು ಮಾಡ್ತೇವೆ, ಅದಕ್ಕೆ ಸಹಕರಿಸಿದ ಚೈನಾ ಮತ್ತು ಅಮೆರಿಕವನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ, ಇದೇ ಬಂದದ್ದು. ಆದರೆ ಟ್ರಂಪ್ ಏನು ಮಾಡಿದ್ರು? ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯುವ ದು ದುಷ್ಟ ಕೆಲಸವನ್ನ ಮಾಡಿದ್ರು. ಈ ಪಾಶ್ಚಾತ್ಯ ಎಲ್ಲ ದೇಶಗಳು ಸ್ನೇಹಿತರಲ್ಲ, ವೈರಿಗಳು ಅಲ್ಲ, ಸಮಯ ಸಾಧಕರು. ಒಂದು ಟ್ವೀಟ್ ಮಾಡಿದ್ರು, ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಆಗ್ತಾ ಇದೆ, ನಾನು ಅದಕ್ಕೆ ಮಧ್ಯಸ್ಥಿಕೆ ಮಾಡಿದ್ದೇನೆ, ಮುಂದಿನ ದಿನಗಳಲ್ಲಿ ಪಾ ಅದು ಸಾವಿರ ಸಾವಿರ ವರ್ಷಗಳಂತೆ. ಫ್ಯಾಕ್ಚುವಲ್ ಎರರ್ ಅದು, ಕೇವಲ ಎಪ್ಪತ್ತೈದು ವರ್ಷದ ಸಮಸ್ಯೆ ಇದೇ kashmir, ಅದರ ಬಗೆಹರಿಸುವುದಕ್ಕೂ ನಾವು ಮಧ್ಯಸ್ಥಿಕೆ ಬೇಕು ಮಾಡ್ತೇವೆ. ಈಗ ಅದನ್ನು ಹಿಡ್ಕೊಂಡು ಕೂತಿದ್ದಾರೆ ಇವರು. ಈ ಪಾಕ ಕಾಂಗ್ರೆಸ್ನವರಿಗೆ, ಈ ಸ್ವಾಮೀಜಿಗಳಿಗೆ, ಈ ದೇಶದ್ರೋಹಿಗಳಿಗೆ ಅಷ್ಟು ಅರ್ಥ ಆಗುದಿಲ್ವಾ? ಸಾವಿರಾರು ವರ್ಷ ಅಂದರೆ ಫ್ಯಾಕ್ಚುವಲ್ ಎರರ್. kashmir ಸಮಸ್ಯೆ ಅಂದ್ರೆ ಏನು, kashmir ಸಮಸ್ಯೆ ಎಷ್ಟು ಕಾಲದಿಂದಿದೆ, ಅದು ಏನು ಕತೆ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. kashmir ಸಮಸ್ಯೆಯನ್ನು ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಕರಣಗೊಳಿಸುವ ಕೆಲಸ ಆಗಿದೆ. ಪ್ರೆಸ್ ಮೀಟು ಕಾಂಗ್ರೆಸ್ನವರು. ಅಂತಾರಾಷ್ಟ್ರೀಯ ಮಟ್ಟದ ಫೋರಮಲ್ಲಿ ತೆಗೆದುಕೊಂಡು ಇಟ್ಟವನು ಯಾರು? ಇದೇ ಯುದ್ಧದಲ್ಲಿ ಲಾಹೋರ್ವರೆಗೆ ನಮ್ಮ ಸೈನ್ಯ ವೀರೋಚಿತವಾಗಿ ಹೋದಾಗ ಜ್ಞಾನೋದಯ ಆಗ್ಬಿಡುತ್ತೆ, ಓ ಜಿನ್ನ ಸಹೋದರನಿಗೆ ತೊಂದರೆ ಆಗ್ಬಿಡುತ್ತೆ.
ಅಲ್ಲಾಹು ಅಕ್ಬರ್ ಅಂತೇಳಿ ಏನು ಮಾಡಿದ್ರು? ಕದನ ವಿರಾಮ ಘೋಷಿಸಿದ್ರು. ಇದೇ ನೆಹರು ವಾಪಸ್ ತಗೋಬಿಟ್ರು, ಎಲ್ಲ ಗೆದ್ದ ಪ್ರದೇಶವನ್ನೆಲ್ಲ ಬಿಟ್ಕೊಟ್ಬಿಟ್ರು. ಇದಕ್ಕೆ ಯಾರು ಮಾತಾಡ್ತಾರೆ? ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡೋದಿಲ್ಲ? ಅಂತಾರಾಷ್ಟ್ರೀಯ ಮಟ್ಟದ ಫೋರ್ಮಲ್ಲಿ ತೆಗೆದುಕೊಂಡೋಗಿ kashmir ಸಮಸ್ಯೆಯನ್ನ ವಿಶ್ವಸಂಸ್ಥೆಯಲ್ಲಿ ಇಟ್ಟ ಮುಟ್ಟಾಳಗಿರಿ ಮಾಡಿದ್ಯಾರು? ಮೋದಿನ ಅಥವಾ ನೆಹರೂನ? ಟ್ರಂಪ್ ಮಾಡಿದ ಅಧ್ವಾನ ಇದು. ಏನು? ಒಂದು ಕಡೆ ನಾನು ಭಾರತ ಮತ್ತು pakistan ದ ಈ ಸಂಧಾನ ಕ್ರಿಯೆಯಲ್ಲಿ ಮೇಜರ್ ಪಾತ್ರವನ್ನು ನಾನು ವಹಿಸಿದ್ದೇನೆ, ವಿಶ್ವನಾಯಕನಾಗುವ ಚಪಲ. ಇನ್ನೊಂದು ಕಡೆ ಮೋದಿಯವರ ವರ್ಚಸ್ಸು ಇವತ್ತು ವಿಶ್ವಾದ್ಯಂತ ಬೆಳೀತಾ ಇದೆ. ಚೈನಾ ಅಧ್ಯಕ್ಷನೂ ಅಲ್ಲ, ಅಮೆರಿಕದವನು ಅಲ್ಲ, ಇವನ್ ಪುಟಿನೂ ಅಲ್ಲ. ಪುಟಿನೋ ಸ್ವತಃ ಒಪ್ಕೊಂಡಿದ್ದಾರೆ ವಿಶ್ವನಾಯಕ ಅಂತ. ಆ ನಾಯಕತ್ವದ ಊರ್ಧ್ವಮುಖಿ ಬೆಳವಣಿಗೆಗೆ ದೇಶದ ಒಳಗಡೆ ಒಂದು ಕಲ್ಲೆಸೆಯುವ ಕೆಲಸವನ್ನ ಮಾಡಿದರು, ಹುಳಿ ಹಿಂಡುವ ಕೆಲಸವನ್ನು ಮಾಡಿದರು. ಮೋದಿಯವರು ಒಪ್ಪಿಕೊಂಡ ಷರತ್ತೇನಿತ್ತು? ನಾವು ಘೋಷಿಸ್ತೇವೆ, ನೀವಲ್ಲ, ಥರ್ಡ್ ಕಂಟ್ರಿಯ ಯಾವುದೇ ಇಂಟರ್ವೆನ್ಷನ್ ನಾವು ಒಪ್ಪುವುದಿಲ್ಲ ಅಂತ ಹೇಳಿದ್ದವರು. pakistan ಬಂದ್ರೆ ಮಾತ್ರ ಒಪ್ಪುತ್ತೇವೆ, ಟ್ರಂಪ್ ಅಲ್ಲ. ಯಾರು ಹೇಳಿದ್ದು ನಿಮಗೆ ಟ್ರಂಪ್ ಹೇಳಿದ್ದು ಅಂತ? ಅದೇ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಕ್ರೇನಿನ ಮತ್ತು ರಷ್ಯಾದ ಯುದ್ಧವನ್ನ ಮ ಮಧ್ಯಸ್ಥಿಕೆ ವಹಿಸಿದ ಮೋದಿ, ಒಂದು ಅಣು ಅಸ್ತ್ರ ಪ್ರಯೋಗವನ್ನು ನಿಲ್ಲಿಸಿದ ಮೋದಿ ಅಂತ ಇನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಾಗ ನಾವೆಲ್ಲರೂ ಹೆಮ್ಮೆ ಪಟ್ಟೆವು. ಇವತ್ತು ವಿಶ್ವ ಸಮುದಾಯದಲ್ಲಿ ಒಂದು ಸಾಮರಸ್ಯ, ಕೊಡುಕೊಳ್ಳುವಿಕೆ, ಇಂಥ ಒಂದು ವ್ಯವಸ್ಥೆ ಇದೆ. ವಿದೇಶಾಂಗ ನೀತಿ ಅಂತ ಇರುವುದು ಯಾಕೆ? ವಿದೇಶಾಂಗ ಸಚಿವಾಲಯ ಇರುವುದು ಯಾಕೆ? ವಿಶ್ವ ಇವತ್ತು ಯಾವ ದೇಶವೂ ಹಾಗೆ ಏಕಾಏಕಿ ಹೋಗ್ಲಿಕ್ಕೆ ಆಗುದಿಲ್ಲ. ಕಾಮನ್ ಸೆನ್ಸ್ ಇದಾವೆಲ್ಲ. ಇದನ್ನು ಅರ್ಥ ಮಾಡ್ಕೊಳ್ದೇನೆ ಮಾತಾಡ್ತಿದ್ದೀರಾ ಎಲ್ಲರೂ. ಕದನ ವಿರಾಮಕ್ಕೆ ಟ್ರಂಪ್ ಶಂಖದಿಂದ ತೀರ್ಥ ಬಂತಂತೆ. ನೋ, ಟ್ರಂಪ್ ತನ್ನ ಶಂಖದಿಂದ ನೀರನ್ನು ಸುರಿಸಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ಲಿಕ್ಕೆ ಕೊಟ್ಟದ್ದು, ಮೋದಿಗೆ ಅವಮಾನ ಮಾಡ್ಲಿಕ್ಕೆ ಕೊಟ್ಟದ್ದು, ಮೋದಿಯ ಇಡೀ ವರ್ಚಸ್ಸಿಗೆ ಬೆಂಕಿ ಹಾಕ್ಲಿಕ್ಕೆ ಹೋದದ್ದು. ನಾವಿದನ್ನು ಅರ್ಥ ಮಾಡ್ಕೋಬೇಕಲ್ಲ. ಇದೇ ಸ್ವಾಮೀಜಿಗಳಿಗೆ ಕೇಳ್ತೇನೆ, ಇವತ್ತು ಸನಾತನ ಧರ್ಮ ಇರ್ಬೋದು, ಹಿಂದುತ್ವ ಇರ್ಬೋದು, ಭಾರತೀಯತೆ ಅಂತಿರ್ಬೋದು, ಅದಕ್ಕೆ ಒಂದು ಪುನರ್ಜನ್ಮ ಮರುಜನ್ಮ ಬಂದದ್ದಿದ್ರೆ ಯಾರ ಕಾಲದಲ್ಲಿ? ಇದೇ ಕರ್ನಾಟಕದಲ್ಲಿ ಕೂತ್ಕೊಂಡು ಟಿ ವಿಯಲ್ಲಿ ಮಾತಾಡುವಂಥ ಇದೇ ಸ್ವಾಮೀಜಿಗಳೇ, ನಿಮ್ಮ ಈ ದರಿದ್ರ ಸರ್ಕಾರದ ಆಡಳಿತದ ಬಗ್ಗೆ ನಿಮ್ಗೆ ಗೊತ್ತಾಗೋದಿಲ್ವಾ? ಪೊಲೀಸರು ಕಾಲರ್ ಹಿಡಿತಾರಲ್ರಿ, they are our brothers ಅಂತೇಳಿ ಅಲ್ಲೇ ಇದೆ Udayagiri, Ragigudda, Shiva Shivamogga, Hubballi, D J Halli, K G Halli ಏನಾಗ್ತಾ ಇದೆ? ದಕ್ಷಿಣ ಕನ್ನಡದಲ್ಲಿ ಏನಾಗ್ತಾ ಇದೆ?
ಇಂಥ ಸಂದರ್ಭದಲ್ಲಿ ಮೋದಿಯವರನ್ನ ಈ ರೀತಿ ಮಾತಾಡ್ತಿರಲ್ಲ, ತಲೆ ಸರಿ ಇದ್ದವ್ರು ಮಾತಾಡ್ತಾರಲ್ಲ, ದೇಶದ ಪ್ರೇಮ ಇದ್ದವ್ರು ಮಾತಾಡ್ತಾರ ಇದನ್ನ? ಅಷ್ಟಕ್ಕೂ ಮೋದಿಯವರು ಏನು ಹೇಳಿದ್ದಾರೆ? kashmir ದ ಯಾವ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿಕ್ಕೆ ದೊಣ್ಣೆ ನಾಯಕರು ನಮ್ಗೆ ಯಾರೂ ಬೇಡ, ಮೂರನೇ ಜಗತ್ತು, ನಾವು ಅದನ್ನು ಬಗೆಹರಿಸ್ಕೊಳ್ತೇವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ರೀತಿಯ ಸಮಸ್ಯೆಯನ್ನು ತೆಗೆದುಕೊಂಡು ಹೋಗುವ ಪ್ರಶ್ನೆನೇ ಇಲ್ಲ. ಆಮೇಲೆ ಇನ್ನೊಂದು ಹೇಳಿದ್ದಾರೆ ಅವರು, ಸಪೋಸ್ ಕದನ ವಿರಾಮ ಹನ್ನೆರಡನೇ ತಾರೀಕಿನವರೆಗೆ ಕದನ ವಿರಾಮವನ್ನು ಅವರು ಉಲ್ಲಂಘಿಸಿದ್ದಾರೆ, ಅದನ್ನು ಉಲ್ಲಂಘಿಸಿದ್ದಕ್ಕೆ ನಾವು ನಾವೊಂದು ಅಡಿ ಮುಂದಿಟ್ಟೆವು ಅಂತಾದರೆ ಇಡೀ pakistan ವನ್ನು ನಾಶ ಮಾಡ್ತೇವೆ ಅಂತ ಇದೇ ಚೈನಾ ಚೈ ಇದರ ಚೈನಾದ ವಿದೇಶಾಂಗ ಸಚಿವರಿಗೆ ವಾಂಗ್ಗೆ ವಾರ್ನ್ ಮಾಡಲಾಗಿದೆ. ಅವರು ಒಂದು ಗುಂಡು ಹೊಡೆದ್ರೆ ನೀವು ನೂರು ಗುಂಡು ಹೊಡೆಯಿರಿ, ಬೆಂಕಿ ಉಗುಳಿ, ಹಾರ್ಡರ್ ಡೀಪರ್, ಹಾರ್ಡಾಗಿ ಹೊಡೆರಿ, ಡೀಪಾಗಿ ಹೊಡೆರಿ ಅಂತ ಹೇಳಿದ್ದಾರೆ. ಡಿಗ್ಗರ್, ಡಿಗ್ ಡಿಗ್ ಮಾಡಿ ಹೊಡೆರಿ. ಸಶಸ್ತ್ರ ಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ನಮ್ಮ ಷರತ್ತಿಗೆ ನಾಳೆ ಒಪ್ಪಿದರೆ ಮಾತ್ರ ಮಾತುಕತೆ. ಪಿ ಒ ಕೆಯನ್ನು ನಮಗೆ ಬಿಟ್ಟುಕೊಡತಕ್ಕದ್ದು ಭಯೋತ್ಪಾದಕತೆಯೇ ಮತ್ತು ಸಿಂಧೂ ನದಿ ನೀರು, ಇದೆರಡರಲ್ಲಿ ನಿಮ್ಮ ಆಯ್ಕೆ ಏನು ಅಂತ ಹೇಳಿ. ನೀರು ಬೇಕೋ ಭಯೋತ್ಪಾದಕತೆಗೆ ತಿಲಾಂಜಲಿ ಬೇ ಕೊಡ್ಬೇಕು ನೀವು, ಇಲ್ಲ ನೀವು ಭಯೋತ್ಪಾದಕತೆಯನ್ನು ಒಪ್ಕೊಳ್ಳಿ, ನೀರು ಬಿಡುವುದಿಲ್ಲ ನಿಮಗೆ. ಈ ಥರದ ಷರತ್ತುಬದ್ಧ ಮಾತುಕತೆಯನ್ನು ಮಾಡ್ತೇವೆ ಅಂತೇಳಿ ಇವತ್ತು ಘೋಷಿಸಿದರೆ, ದೇಶ ಆಳುವುದು ಅಂತಂದ್ರೆ ಏನು, ನಿಮ್ಮ ಮನೆ ಆಳ್ದಂಗ, ಮಠ ಆಳ್ದಂಗ? ಮನೆ ಮಠವನ್ನೇ ಸರಿಯಾಗಿ ಇಟ್ಕೊಳ್ಳಿಕ್ಕಾಗದಿದ್ದ ದಗಲಬಾಜಿಗಳೆಲ್ಲ ಮೋದಿಯವರ ಮಾತುಕತೆ ಬಗ್ಗೆ, ಮೋದಿಯವರ ತೀರ್ಮಾನದ ಬಗ್ಗೆ ಮಾತಾಡುವಷ್ಟು ಇವತ್ತು ಟಿ ವಿಗಳ ಸಂಖ್ಯೆ ಜಾಸ್ತಿ ಆಗಿದೆ, ಮಾತಾಡುವವರ ಸಂಖ್ಯೆ ಕಡಿಮೆ ಆಗಿದೆ. ಎಲ್ಲ ಬೊಗಳು ನಾಯಿಗಳೆಲ್ಲ ಅಲ್ಲಿ ಹೋಗಿ ಕೂತ್ಕೊಂಡು ಬೊಗಳ್ತವೆ. ಇಂಥ ದರಿದ್ರ ಪರಿಸ್ಥಿತಿ. ಎಲ್ಲರೂ ಮಾತಾಡುವವರೇ, ಮೋದಿಗೆ ಈ ಇನ್ಸ್ಟ್ರಕ್ಷನ್ ಕೊಡುವವರೇ ಎಲ್ಲರೂ. ಇದೇ ಕಾಂಗ್ರೆಸ್ಸಿಗರೇ ಹೇಳ್ತಾ ಇದ್ದಾರೆ, ಶಶಿ ತರೂರ್ ಅಂತವ್ರು ಹೇಳ್ತಾ ಇದ್ದಾರೆ, ಇಂದಿರಾ ಗಾಂಧಿಯನ್ನ ಮೋದಿಗೆ ಹೋಲಿಸಬೇಡಿ, ಅವತ್ತಿನ ಕಾಲ ಬೇರೆ, ಇವತ್ತಿನ ಕಾಲ ಬೇರೆ, ಅವತ್ತಿನ ನಿರ್ಣಯ ಬೇರೆ, ಇವತ್ತಿನ ನಿರ್ಣಯ ಬೇರೆ. ನಾವು ಏನನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಆಪರೇಷನ್ ಸಿಂಧೂರ್ ಮಾಡಿದ್ದೆವು, ಅದು ಸಕ್ಸಸ್ ಆಗಿದೆ. ಅದನ್ನು ಆ ಸಕ್ಸಸ್ಸನ್ನು ನಾವು ಗಮನಿಸಬೇಕು. ಅದನ್ನೇ ಇವತ್ತು ನಾವು ಅದನ್ನು ಇಡೀ ದೇಶದಲ್ಲಿ ಸಂಭ್ರಮದಿಂದ ಅದನ್ನು ನೋಡಬೇಕು. ನಮ್ಮ ಸೈನ್ಯದ ಬಗ್ಗೆ ಹೆಮ್ಮೆ ಪಡಬೇಕು, ನಮ್ಮ ನಾಯಕತ್ವದ ಬಗ್ಗೆ ಹೆಮ್ಮೆ ಪಡಬೇಕು. ಅಂತ ಒಂದು ಅದ್ಭುತ ಕೆಲಸವನ್ನು ಮಾಡಿದ್ದಾರೆ. ಯುದ್ಧ ಮಾಡುವುದು ಒಂದು ದಂಧೆ ಅಲ್ಲ, ಯುದ್ಧದಿಂದಲೇ ಎಲ್ಲವೂ ಪರಿಣಾ ಪರಿಹಾರ ಮಾಡಲಿಕ್ಕೆ ಆಗುವುದಿಲ್ಲ. ಆಕ್ಟ್ ಫಾರ್ ವಾರ್ ಅದೊಂದು ಬ್ರಹ್ಮಾಸ್ತ್ರ ನಮ್ಮ ಕೈಗೆ ಇರುವಂಥದ್ದು. ಅದನ್ನಿಟ್ಕೊಂಡು pakistan ವನ್ನು ಬಗ್ಗು ಬಡಿಬಹುದು. ಆ ಕಡೆ ಬಲೂಚಿಗಳು, ಆ ಕಡೆ ತಾಲಿಬಾನ್ಗಳು, ಖೈಬರ್ ಪಸ್ತೂನಿಗಳು ಎಲ್ಲರೂ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೆಲ್ಲವೂ ತಂತಾನೆ ಆಗತ್ತೆ. ಅದಕ್ಕೆಲ್ಲದಕ್ಕೂ ಒಂದು ಬುಡವನ್ನು ಹಾಕುವ ಕೆಲಸವನ್ನ ಮೋದಿ ಸರ್ಕಾರ ಮಾಡಿದೆ ಅನ್ನೋದನ್ನ ಸಂಪೂರ್ಣವಾಗಿ ಕಾಂಗ್ರೆಸ್ಸಿಗರೇ ಒಪ್ಪಿಕೊಳ್ತಾ ಇದ್ದಾರೆ. ಏನಕ್ಕೇನ ಮೋದಿ ಹಣಿಬೇಕು. ಇಪ್ಪತ್ತಾರು ಬಾರ್ ಲೆವೆನ್ನಲ್ಲಿ ಕಡಿದುಳಿಸಿದ್ರಲ್ಲ ಪಾಕ್ ಇವರು, ಇವರೇ ಇನ್ವಾಲ್ವ್ಡ್ ಅಂತ ಕೂಡ ಹೇಳ್ತಾ ಇದೆ ತನಿಖೆ. ಯು ಪಿ ಎ ಗೌರ್ಮೆಂಟಲ್ಲಂತೂ ಇದು ದೀಪಾವಳಿ ಪಟಾಕಿ ಥರ ಇಡೀ ಹೊಡೆದ್ರು, ಯಾರೂ ಮಾತಾಡಿಲ್ಲ ಅವಾಗ. ಈಗ ಕದನ ವಿರಾಮ ಆದ ತಕ್ಷಣ ಭಾರತವೇ ಮುಗಿದೋಯ್ತು, ಭಾರತವನ್ನು ಅಡವು ಇಟ್ಟುಬಿಟ್ರು ಮೋದಿ ಗೋವಿಂದ. ಅಂದರೆ ಅವರು ಮಾಡಿದ ಕೆಲಸಕ್ಕೆ ಯಾವುದಕ್ಕೂ ಬೆಲೆ ಇಲ್ಲ, ಎಲ್ಲ ನೀವು ನಾಮಾವಶೇಷ. ಟ್ರಂಪ್ ಮಾಡಿದಂಥ ದರಿದ್ರ ಕೆಲಸಕ್ಕೆ, ವಿಶ್ವಾಸ ದ್ರೋಹಕ್ಕೆ, ಸ್ನೇಹದ ದ್ರೋಹಕ್ಕೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಬಿಟ್ಟು ಟ್ರಂಪ್ ಒಂದು ಟ್ವೀಟ್ ಮಾಡಿಬಿಟ್ರು ಅಂತ ಮೋದಿ ಅವರು ಟ್ವೀಟ್ ಮಾಡಿದಾರಾ? ಟ್ರಂಪ್ ಹೇಳಿದ್ರು ಅಂತ ನಾವು ಮಾಡಿದೆವು ಅಂತ ಹೇಳಿದಾರಾ? ಅಮೆರಿಕದ ಮಧ್ಯಸ್ಥಿಕೆಯ ಫಲಪ್ರದವಾಗಿ ನಾವು ಕದನ ವಿರಾಮವನ್ನು ಮಾಡಿದ್ದೆವು ಅಂತ ಹೇಳಿದಾರಾ? ಎಲ್ಲಾದರೂ ದಾಖಲೆಯಲ್ಲಿ ಇದೆಯಾ? ತೋರಿಸಿ. ಮುಟ್ಟಾಳಗಿರ್ರಿ. ದೇಶದ ನಮಗೆ ಪಾಕಿಸ್ತಾನದವರು ನಿಜವಾದ ವಿರೋಧಿಗಳಲ್ರಿ, ಭಯೋತ್ಪಾದಕರು ನಮ್ಮ ವಿರೋಧಿಗಳಲ್ಲ, ನಮಗೆ ಅವರು ಶತ್ರುಗಳಲ್ಲ. ಅವ್ರಕ್ಕಿಂತ ಡೇಂಜರಸ್ ಯಾರು ಗೊತ್ತಾ? ಈ ಥರ ಮಾತಾಡುವವರು, ಈ ದೇಶದ ಒಳಗಡೆ ಇದ್ದುಕೊಂಡು ರಿಯಾಲಿಟಿಯನ್ನು ಅರ್ಥ ಮಾಡ್ಕೊಳ್ಳದೆ ಇದ್ದವರು. ಹದಿನೈದು ಲಕ್ಷ ಅಕೌಂಟ್ಗೆಲ್ಲ ಹಾಕಿದ್ರಿ ಅಂತ ಕೇಳ್ತಾರೆ. ಮತ್ತೆ ಮೋದಿಯವರು ಬಂದು ಬಡತನ ಜಾಸ್ತಿ ಆಯಿತು, ಶ್ರೀಮಂತಿಕೆ ಎಲ್ಲೋಯ್ತು, ತಂದೆ ಎಲ್ಲೋಯ್ತು ಅಂತ ಕೇಳ್ತಾರೆ. ಅದೇ ಯುದ್ಧ ಮಾಡಿ ನಾಳೆ ಆಗಬಾರದ್ದಾದ್ರೆ ಅದನ್ನು ಮೋದಿಯವರು ಬರೀ ಬೈತಾರೆ. ವಿವೇಚನಾರಹಿತರು, ಮೂರ್ಖರು, ಯಾವ ಕಾಲದಲ್ಲಿ ಹೇಗೆ ಬದುಕ್ತಾ ಇದ್ದೇವೆ ಅನ್ನುವಂಥ ಪರಿವೇ ಇಲ್ಲದೆ ಇದ್ದವರು ಇವರೆಲ್ಲ ಮಾತಾಡಿ ಇವತ್ತು ಮೋದಿಯನ್ನ ಕ್ರಿಟಿಸೈಸ್ ಮಾಡುವ ಮಟ್ಟಕ್ಕೆ ಬಂದು ಕೂತಿದ್ದಾರೆ. ನಮಸ್ತೆ.